ಬರ್ತಾ ಇದ್ದವನು ಮಾಧ್ಯಮಗಳ ಕ್ಯಾಮರಾ ನೋಡ್ತಾ ಇದ್ದಂಗೆ ಎರಡು ಕೈಗಳಲ್ಲಿ ಮಿಡ್ಲ್ ಫಿಂಗರ್ ತೋರಿಸ್ತಾನೆ. ಮಿಡ್ಲ್ ಫಿಂಗರ್ ತೋರಿಸೋದು, ಮಧ್ಯದ ಬೆರಳನ್ನು ತೋರಿಸೋದು ಅನೇಕರಿಗೆ ಇದು ಇದೇನದು ಅಂತ ಅನಿಸ್ಬೋದು.
ಹೆಂಗೆ ಏನು ಅಂತ ಅದ್ ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ.
ಬಟ್ ಅದೊಂದು ಅಶ್ಲೀಲವಾದ ಚಿಹ್ನೆ.
ಲೇ ಕಂದ, ನೀನು ಅಲ್ಕ ನನ್ನ ಮಗನೇ, ಅವ್ರ ಮಧ್ಯದ ಬೆಳ್ಳು ತೋರಿಸಿದ ತಕ್ಷಣ ನೀನು ಅಶ್ಲೀಲವಾದ ಚಿತ್ರ ಅಂತ ಹೆಂಗಪ್ಪ ಅಂದ್ಕೊಂಬಿಟ್ಟೆ? ಇಲ್ಲ, ಮಧ್ಯದ ಬೆಳ್ಳು ಎಲ್ಲೋ ನೋವಾಗಿರ್ಬೇಕು, ಅದಕ್ಕೆ ಬೆಳ್ಳೆಲ್ಲ ಹಿಂಗೆ ಅಂದ್ಕೊಂತ ಇರ್ಬೇಕು. ಅದನ್ನ ಬಿಟ್ಟು ಅಶ್ಲೀಲ ಚಿತ್ರ ತೋರಿಸ್ತವ್ರೆ ಅಂತ ಹೇಳಿ ಹೆಂಗಂತೀಯ? ಅಜಿತಣ್ಣ, ಅಜಿತಣ್ಣ, ನೀನ್ ಯಾಕೆ ಇಷ್ಟೊಂಥರ ಉರ್ಕೊಂತ ಇದೀಯಾ? ಅಣ್ಣ, ನೀನ್ ಯಾಕೆ ಇಷ್ಟೊಂಥರ ಉರ್ಕೊಂತ ಇದೀಯಾ? ನಮ್ಮ ಕಾಪಿ ನಾಡು ಚಂದ ಸ್ಟೈಲಲ್ಲಿ ಹೇಳೋದೇ ಅವರಿಗೆ ಚಂದ.
ನನಗಿದ್ರ ಒಂಥರ ಸಂತೋಷ.
ಈಗ ಅದಿರಲಿ, ಅದನ್ನೆಲ್ಲ ಸೈಡಿಗೆ ಇಕ್ಕರೆ. ಈಗ ಡಿ ಬಾಸ್ ಬಗ್ಗೆ ಯಾವುದೇ ಥರ ವೀಡಿಯೋ ಮಾಡಿಲ್ಲ. ಈಗ ಈಗ ವೀಡಿಯೋ ಮಾಡಿದ ಕಾರಣ ಏನಪ್ಪ ಅಂದರೆ, ಊರವ್ರಿಗೆಲ್ಲ ಬುದ್ಧಿ ಹೇಳೋದು, ಒಲೆ ಮುಂದೆ ಹೋಗಿ ಹುಚ್ಚ ಒಯ್ಯೋದು ಅಂತಾರಲ್ಲ, ಅದು ಇವನಿಗೆ ಇವನಿಗೆ ಸೇರಿದ್ದೆ ಕ್ಯಾಟಗರಿ.
ನಗು ಬರ್ಲಿಲ್ವಾ?
ಏನು ಅಜಿತ್ ಅಣ್ಣ ಏನು ಭಾರಿ ಸಾಬಸ್ತ, ಇದುವರೆಗೂ ಒಂದೇ ಒಂದು ತಪ್ಪು ಮಾಡಿಲ್ವೇನೋ ಅನ್ನೋ ರೇಂಜ್ಗೆ ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಪುಂಕ್ತಾನೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದು ಬಿಟ್ಟು ಹೊರಗಡೆ ಬಂದು ನೋಡ್ರೆ ಹುಟ್ಟು ಕುಡುಕ್ ನನ್ನ ಮಗ ಇವನು.
ಅಷ್ಟೇ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥೂ, ನಿನ್ ಜನ್ಮಕ್ಕೆ ಹೋಗು.
ಮೋಸ್ಟ್ಲಿ ಎಲ್ಲ ಈಗ ಜಾಸ್ತಿ ಟಿ ಆರ್ ಪಿ ಕಮ್ಮಿ ಆಗಿರ್ಬೇಕು, ಅದಕ್ಕೆ ಎಲ್ಲ ಲೋಕಲ್ ಆಗಿರೋದೇ ಕುಡ್ದಿರ್ಬೇಕು ಅಣ್ಣ, ಅದಕ್ಕೆ ಹಿಂಗೆ ತೇಲಾಡ್ತಾ ಇರೋದು.
ಥೂ, ನಿಂದು ಒಂದು ಜನ್ಮ.
ಏನ್ರಿ ಫ್ಯಾನ್ಸ್?
ಓಹೋ, ನಮ್ ಡೈಲಾಗ್ ನಮಗೆ ರಿವರ್ಸ್ ಹೊಡಿತಾ ಇದೆಯಾಕ? ಡಿ ಬಾಸ್ ಅವರು ಏನ್ರಿ ಮೀಡಿಯಾ ಅಂತ ಹೇಳಿದ್ನ, ನೀನು ಏನ್ರಿ ಫ್ಯಾನ್ಸ್ ಅಂತೇಳಿ ರಿವರ್ಸ್ ಹೊಡಿತಾ ಇದೀಯಾ? ಅದನ್ನ ಬಿಡು.
ಏನ್ರಿ ಮೀಡಿಯಾ?
ಆರಾಮಾಗಿದ್ಯಾನಕ್ಕ? ಗಂಡ ಹೆಂಡತಿ ಮಕ್ಕಳು ಎಲ್ಲ ಅವ್ರೇನಕ್ಕ ಚೆನ್ನಾಗಿ? ಎಲ್ಲ ಡಿ ಬಾಸ್ ಫ್ಯಾನ್ಸ್ ಎಲ್ಲ ಕೇಳಿದ್ರು ಅಂತ ಹೇಳ್ಬಿಡು ನಿಮ್ಮ ಮನೆಯವ್ರನ್ನ.
ನನಗಿದ್ರ ಒಂಥರ ಸಂತೋಷ.
ಏನ್ರಿ ಫ್ಯಾನ್ಸ್, ನಿಮ್ ಬಾಸು ಈ ತರ ಮಿಡ್ಲು ಡ್ಯಾಶಾ?
ಅಲ್ಬೇ ಶಿಲ್ಪ, ನೀನ್ ಯಾಕೆ ಅಷ್ಟೊಂಥರ ಉರ್ಕೊಂತ ಇದೀಯಾ ಅಂತ ಹೇಳಿ ಅವರೇ ನಿನಗೇನೋ ಬಂದು ತೋರ್ಸೋರ? ಸುಮ್ಮನೆ ಬೆಳ್ಳಿಂಗ್ ಇಟ್ಕೊಂಡಿತ್ತೇನೋ, ನೋವಾಗಿತ್ತೇನೋ, ಅದಕ್ಕೆ ಹಂಗೆ ತೋರ್ಸ್ಕೊಂಡು ಹೋಗ್ತವ್ರೆ. ಏನ್ ನಿನಗೆ ಬೆಳ್ಳಿಂಗ್ ತೋರ್ಸೋರೆ ಅನ್ನಂಗೆ ಹೇಳ್ತಾ ಇದೀಯ? ಅಕಸ್ಮಾತ್ ಅಪ್ಪಿ ತಪ್ಪಿ ಏನಾದ್ರೂ ಅವ್ರು ನಿನಗೆ ಬೆಳ್ ತೋರ್ಸಿದ್ರೆ ಇಷ್ಟೊತ್ತಿಗೆ ತುಂಬೆ ಮರಕ್ಕೆ ನೇಣಕಂಡ್ ಸಾಯ್ತಾ ಇದೀಯಾ ಅಲ್ವಾ ಅಕ್ಕ? ನಿಜ ಹೇಳು, ಸಾಮಾನ್ ಮುಟ್ಕೊಂಡು, I mean ತಲೆ ಮೇಲಿರೋ ಹಣೆ ಮುಟ್ಕೊಂಡು.
ನೋಡಿದ್ರಾ?
ಯಾರನ್ನ ಅಲ್ಲ ನೋಡಿದ್ರ ಅಂತ ಕೇಳ್ದಲ್ಲ, ಅದಕ್ಕೆ ಯಾರನ್ನ ನೋಡಿದ್ವು ಅಂತೇಳಿ ಕೇಳ್ನಪ್ಪ.
ಥೂ, ಯಬ್ಬಾ ಬಾಬಾ ಬಾಬಾ, ಏನ್ ತೋರ್ಸಿದ್ರು, ಎಲ್ ತೋರ್ಸಿದ್ರು, ಹೆಂಗ ತೋರ್ಸಿದ್ರು?
ಅವ್ರು ಎಲ್ಲಿ ತೋರ್ಸಿದ್ರು, ಏನ್ ತೋರ್ಸಿದ್ರು, ಹೆಂಗ್ ತೋರ್ಸಿದ್ರು ಅಂತೇಳಿ ನೀನು ಮತ್ತೆ ನೋಡ್ಬೇಕು ಅಂದ್ರೆ ವಿಡಿಯೋ ರಿವರ್ಸ್ ಮಾಡಿ ಮತ್ತೆ ನೋಡು, ನಿನಗೆ ಕಾಣುತ್ತೆ.
ನೋಡಿಲ್ಲಲ್ಲ ಏನ್ ಡಿಯರ್ ಫ್ಯಾನ್ಸ್, ಮೀನ್ಸ್ ದರ್ಶನ್ ಅಭಿಮಾನಿಗಳೇ?
ಹೋಗ್ಲಿ ಬಿಡಕ, ಅದೆಲ್ಲ ನೋಡವ್ರೆ, ಅದಿನ್ನೇನು ಒತ್ತಿ ಒತ್ತಿ ತೋರಿಸ್ತೀಯ?
ನೋಡಿ ಅಲ್ಲಿ ಕೈ ತೋರ್ಸೋದು. ಏನ್ರಿ ಫ್ಯಾನ್ಸ್, ನಿಮ್ ಬಾಸು ಇದೇನಾ?
ನಿನಗೊಂದು ಸಿಂಪಲ್ ಆಗಿ ಮಾತು ಹೇಳ್ತೀನಿ, ಸೀರಿಯಸ್ ಆಗ. ಇದು ಅಪ್ಪಿ ತಪ್ಪಿ ಏನಾದರೂ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಏನಾದರೂ ಕನ್ನಡ ಬಂತು, ನಿಮ್ಮ ಮೀಡಿಯಾದವರೆಲ್ಲ ಅವತಾರ ಅವ್ರಿಗೆ ಚೆನ್ನಾಗಿ ಗೊತ್ತಾಗಿದ್ದಿದ್ರೆ ಪಕ್ಕ ಇದೇ ಡೈಲಾಗೆ ಹೊಡಿತಿದ್ದು. ಯಾವುದು ಈ dialogue?
Two o'clock, three o'clock midnight ಬಂದು ಕೆಲಸ ಮಾಡಿದೀವಿ. ಒನ್ ಅವರ್ ಅಷ್ಟೇ ನಿದ್ದೆ ಮಾಡಿರೋದು.
ಅಷ್ಟೇ ಯಾಕೆ, ನಿಮ್ಮ ಜೊತೆಯಲ್ಲಿದ್ದಂತಹ ಹೆಣ್ಣುಮಗಳು ಯಾರು ಅಂತ ನನಗೆ ಗೊತ್ತು. ಆದ್ರೆ ಅವ್ರು ಯಾರು ಅಂತ ನಾನು ಹೇಳೋದಿಲ್ಲ, ಅವ್ರ ಮುಖನೂ ತೋರಿಸೋದು. ಒಂದು ಹಂತದಲ್ಲಿ ಅವರು ರಸ್ತೆ ಮಧ್ಯದಲ್ಲಿ ತುಂಬಾ ತೂರಾಡ್ತಾರೆ. ಒಂದು ಹೆಜ್ಜೆ ಅವರು ಸ್ಲಿಪ್ ಆಗಿ ಕೆಳಗಡೆ ಬಿದ್ದಿದ್ರು ಕೂಡ ತಕ್ಷಣ ಅಲ್ಲಿ ಅವ್ರ ಪಕ್ಕದಲ್ಲಿ ಒಂದು ಕಾರ್ ಪಾಸ್ ಆಗುತ್ತೆ. ಆ ಕಾರು ಇವ್ರ ಮೈ ಮೇಲೆ ಹತ್ತಿದ್ರೆ ಅವ್ರ ಜೀವ ಹೋಗ್ತಾರೆ. ಅಜಿತ್ ಅವರೇ, Bhaskar Prasad is not for sale. ನಾಳೆ ಹಿಂಗೆ ಇದನ್ನ ಪ್ರಸಾರ ಮಾಡ್ತೀವಿ ನಾವು ನಮ್ಮ ನ್ಯೂಸ್ ಚಾನಲ್ ಅಂತ ನಿನ್ನೆನೆ ಪಬ್ಲಿಕ್ ಮಾಡ್ತೀವಿ, ಪಬ್ಲಿಕ್ ಆಗಿ ಹೇಳ್ಬಿಟ್ಟಿದೀವಿ. ಸೊ ಅದರಿಂದ ನಾವು ಹಿಂದೆ ಹಾಕುವಂತಹ ಯಾವುದೇ ಚಾನ್ಸಸ್ ಇಲ್ಲ. ಆದ್ರೆ ನೀವು ಯಾರೋ ಒಬ್ಬ ರಾಜಕಾರಣಿ ಮೂಲಕ, ಅದು ಶಾಸಕರಂತೆ, ಮಾಜಿ ಶಾಸಕರಂತೆ, ಅವರ ಮೂಲಕ ನನಗೆ ಈ ಡೀಲ್ ಮಾಡಿಸುವಂತ ಕೆಲಸ, ಹಣ ಹಣದ ಆಮಿಷ ತೋರಿಸುವಂತ ಕೆಲಸವನ್ನ ಮಾಡಿದ್ದೀವಿ.